ಚಪ್ಪಾಳೆ ಜೋರ ಬರ್ಬೇಕಮ್ಮ.
ಮನಸ್ಸು ಮತ್ತು ದೇಹ ಒಟ್ಟಿಗೆ ಸೇರಿದ್ರೆ ಈ ಒಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಗೆ ಎಲ್ಲ ನಮ್ಮ ಗಣ್ಯರು ಅಂದರೆ ನಮ್ಮ ಮಾಜಿ ಈ ಕಾಲೇಜಿನಲ್ಲೇ ಪ್ರಾಂಶುಪಾಲರಾದಂಥವರು ಶಿವಶಂಕರ್ ಪ್ರಸಾದ್ ಸರ್ ಬಂದು ನಮ್ಮ ಕಾಲೇಜು ಅನ್ನೋ ಭಾವನೆ ಇಟ್ಕೊಂಡು, ಇದು ನಮ್ಮ ಕಾಲೇಜು ಅಂತಲೇ ಅವ್ರು ಹೇಳ್ತಿದ್ರು. ತುಂಬ ಖುಷಿ ಆಯಿತು ಅವ್ರು ಹೇಳಿದಾಗ. ಭಾವನೆ ಇಟ್ಕೊಂಡು ಈ ಒಂದು ಇನಾಗ್ರೇಷನ್ ಮಾಡಿಕೊಟ್ಟಿದ್ದಾರೆ, ಉದ್ಘಾಟನೆ ಮಾಡಿಕೊಟ್ಟಿದ್ದಾರೆ. ಹಾಗೆಯೇ ಮೇಡಮ್ ಅವರು, ಗೀತಾ ಮೇಡಮ್ ಅವರು ನಿಮ್ಮನ್ನು ಕುರಿತು ಸಾಕಷ್ಟು ವಿಷಯಗಳು ಹಂಚ್ಕೊಂಡಿದ್ದಾರೆ. ಹಾಗೆ ಇನ್ನೊಬ್ಬ ಪದ್ಮಾವತಿ ಮೇಡಮ್ ಅವರು ಬಂದಿದ್ದಾರೆ. ಆ ಮೇಡಮ್ ಅವರು ಸಹಿತ ನಿಮಗೆ ಯೋಗಾಸನವನ್ನು ಅಂದರೆ ಅಭ್ಯಾಸ ಮಾಡಿಸ್ತಾರೆ. ಅವ್ರು ಹೇಳಿದ್ದನ್ನು ಸ್ವಲ್ಪ ಕಲ್ತ್ಕೊಳ್ಳಿ, ಪೂರ್ತಿ ಕಲ್ತ್ಕೊಳ್ಳೋಕೆ ಆಮೇಲೆ ಪ್ರಯತ್ನ ಪಡ್ತೀರಾ. ಅರ್ಥ ಆಗ್ತಿದೆಯಾ? ಮೊದಲು ಪ್ರಯತ್ನ ಪಡಿ. ಪ್ರಯತ್ನ ಪಟ್ಟ ಅಂದರೆ ಪ್ರಯತ್ನ ಶುರು ಮಾಡಿದ್ರೆ ಮತ್ತೆ ಅಭ್ಯಾಸ ಆಗುತ್ತೆ ಅದು. ಓಕೆ, ಸೊ ಈ ಒಂದು ಹೆಚ್ಚಿಗೆ ಮಾತಾಡೋದು ಬೇಡ. ಈ ಒಂದು ಕಾರ್ಯಕ್ರಮ ಸುಸಜ್ಜಿತವಾಗಿ ಅರೇಂಜ್ ಮಾಡ್ತಾ ನರಸಿಂಹಸ್ವಾಮಿ ಅವ್ರಿಗೆ ಮತ್ತು ಆ ಕಮಿಟಿಗೆ, ಫುಲ್ ಕಮಿಟಿ ಏನಿದೆಯೋ ಅವ್ರನ್ನ ಧನ್ಯವಾದಗಳು ಹೇಳ್ತಾ ಈ ಕಾರ್ಯಕ್ರಮ ಶುರುವಾಗಲಿ ಅಂತೇಳಿ, all the best for the students, ಎಲ್ಲರೂ ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾ ಈ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. Thank you, thank you one and all.
ದೇಹಕ್ಕಷ್ಟೇ ಅಲ್ಲ, ನಿಮ್ಮ ಇಚ್ಛಾಶಕ್ತಿ ಏನಾದರೂ ಸಾಧನೆ ಮಾಡ್ಬೇಕಂದ್ರೆ ಆ ಇಚ್ಛಾಶಕ್ತಿಯನ್ನ ಬೆಳೆಸೋದಕ್ಕೆ ಯೋಗ ಒಂದು ಸುಲಭೋಪಾಯ. ಅದ್ರ ಜೊತೆಗೆ ಕ್ರಿಯಾಶಕ್ತಿ ಬೆಳೆಸ್ಕೊತೀರ. ಆ ಕ್ರಿಯಾಶಕ್ತಿ ಬೆಳೆಸಿದಾಗ ಏನಾಗತ್ತೆ ಅಂತಂದ್ರೆ, ಏನೇ ಒಂದು ಯೋಚನೆ ಮಾಡಿರ್ಲಿ ಅದನ್ನ ಸಫಲತೆ ಕಾಣ್ತೀರಾ. ಅದರೊಂದಿಗೆ ನಿಮ್ಮ ಜ್ಞಾನಾರ್ಜನೆಯನ್ನು ಸಹ ಹೆಚ್ಚಿಸ್ಕೋಬಹುದು. ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನಶಕ್ತಿ ಮೂರು ಬೆಳೆಸ್ಕೊಂಡಾಗ ಮುಂದೆ ನಿಮ್ಮ ಗುರಿ ಸಾಧನೆ ಮಾಡೋದಕ್ಕೆ ಯಾವುದು ಆತಂಕ ಅಡ್ಡಿ ಬಂದ್ರೂ
Has to become way of life. ನೀವು ಯಾವ ರೀತಿ ಬೆಳಗ್ಗೆ ಏಳ್ತೀರಾ, ಏನು ಬೇರೆ ಏನೇನು ಮಾಡಿಕೊಂಡು ಟಿಫನ್ ಮಾಡಿಕೊಂಡು ಕಾಲೇಜಿಗೆ ಹೊರಡ್ತೀರೋ, ಅದೇ ರೀತಿ ಯೋಗ ಕೂಡ ನಿಮ್ಮ ಜೀವನದ ಒಂದು ಭಾಗ ಆಗಿರಬೇಕು. ಆ ರೀತಿ ಆದಾಗ ಖಂಡಿತ ಒಂದು ಆರೋಗ್ಯಪೂರ್ಣ ಸಮಾಜವನ್ನು ಕಾಣಲಿಕ್ಕೆ ಸಾಧ್ಯತೆ ಆಗುತ್ತೆ. ಯಾಕಂದರೆ ಯೋಗ ಬರೀ ದೇಹಕ್ಕೆ ಮಾತ್ರ ಅಲ್ಲ, ಮನಸ್ಸಿಗೂ ಕೂಡ. ನೀವು ಕಂಡಿರ್ಬೋದು, ಜಿಮ್ ಎಲ್ಲ ಇದೆ ಬೇರೆ, ಅದು ಬರೀ ಬಾಡಿನ ಒಂದು ಸಮಸ್ಥಿತಿಗೆ ತರಲಿಕ್ಕೆ ಮಾತ್ರ ಸಹಾಯ ಮಾಡುತ್ತಷ್ಟೆ. ನೀವು ಓಡ್ಬೋದು ಅಥವಾ ಏನೋ ಡಂಬಲ್ಸಿಂದ ನೀವು ಏನು ಎಕ್ಸಸೈಸಸ್ ಎಲ್ಲ ಮಾಡ್ಬೋದು. ಬಾಡಿನ ದಂಡಿಸುತ್ತೆ, ದೇಹವನ್ನು ದಂಡಿಸುತ್ತೆ, ಮನಸ್ಸಿನ ದಂಡಿಸೋದಿಲ್ಲ. ಇಲ್ಲಿ ಯೋಗ ಅದು ಅದೇ ಮುಖ್ಯವಾದ ಪಾತ್ರವನ್ನು ವಹಿಸುತ್ತೆ. ಏನು, ಮನಸ್ಸು ಮತ್ತು ದೇಹ ಎರಡವನ್ನು ಸಿಂಕ್ ಮಾಡುತ್ತೆ, ಸಮಸ್ಥಿತಿಗೆ ತರುತ್ತೆ. ಆಗ ಮಾತ್ರ ಒಬ್ಬ ಮನುಷ್ಯನಲ್ಲಿ ಒಳ್ಳೆ ಏನು ಯೋಚನೆಗಳು ಬರುತ್ತೆ. ಒಳ್ಳೆ ಯೋಚನೆಗಳು ಬಂದಾಗ ನ್ಯಾಚುರಲ್ ಆಗಿ ನಮ್ಮ ಬ್ರೈನಲ್ಲಿ ಬೇರೆ ಬೇರೆ ಒಳ್ಳೆ ಪರಿಣಾಮಗಳನ್ನ ಬೀಳಲಿಕ್ಕೆ ಸಹಾಯ ಮಾಡುತ್ತೆ. ಸೊ ಇದು ಮುಖ್ಯವಾಗಿ ನಿಮ್ಮಂಥ ಈ ಯಂಗ್ ಏಜ್ ಏನಿದೆ, ಈಗಲಿಂದ ಅಭ್ಯಾಸ ಮಾಡಿಕೊಂಡು ಅದನ್ನು ರೂಢಿಸ್ಕೊಂಡಾಗ ಮುಂದಿನ ಏನು.
ನಿಮಗೆ ಕೈ ತಗುಲುತ್ತಂತಂದ್ರೆ ಸ್ವಲ್ಪ ಕ್ರಾಸ್ ಮಾಡ್ಕೊಳ್ಳೋಣ. ಏನಾದ್ರೂ ಕ್ರಾಸ್ ಮಾಡಿದ ಕೈ ಕಾಲು ಪಾದ ಮಂಡಿ ಹಸ್ತ ಅಷ್ಟಾಂಗ ಪಣಿಪಾದಾಸನ. ಪೂರ್ತಿ ಬೋರ್ ಮಲ್ಕೋಣ, ಹೊಟ್ಟೆ ಮೇಲೆ ಎತ್ತೋಣ. ತಗೊಂಡ ಭುಜಂಗಾಸನ. ಬಿಡ್ತಾ ಅಧೋಮುಖ. ತಗೊಂಡ ಏಕಪಾದ, ಎಡಗಾಲು ಮುಂದೆ,
ಎಲ್ಲಮ್ಮ.
ಎಡಗಾಲಿರೋರು ಮಾತ್ರ ಮುಂದೆ ತನ್ನಿ. ಉತ್ತಾನಾಸನ, ಬಲಗಾಲು ಪಕ್ಕ. ಉಸಿರು ತಗೊಂಡ ಕೈ ಊರ್ಧ್ವ ನಮಸ್ಕಾರ. ಮುಖ ಶ್ವಾನಾಸನ, ಬಲಗಾಲು ಪಕ್ಕ. ಉಸಿರು ತಗೊಂಡ ಮಂಡಿ ಮೇಲೆ ಬರೋಣ, ತಡಂಗಾಸನ. ಉಸಿರು ತಗೊಂಡ ಭುಜಂಗಾಸನ. ಹಾಗೆ ಅಧೋಮುಖಕ್ಕೆ ಬರೋಣ. ಎತ್ತೋಣ, ಸೊಂಟ ಎತ್ತೋಣ. ಇನ್ ಸ್ವಲ್ಪ ಕೈ ಲಾಕ್ ಮಾಡೋಣ, ಇನ್ ಸ್ವಲ್ಪ ಎಳೆಯೋಣ, ಎಳೆಯೋಣ. ಹಬ್ಬ ಎಳೆದ್ರಿ, ಇನ್ ಸ್ವಲ್ಪ ಉದ್ದ ಆಗ್ತೀರಾ. ಸಿಕ್ತ ಆಕಾಶ ನೋಡಿ. ಈ ತರ ಸ್ಟ್ರೆಚ್ ಮಾಡೋದ್ರಿಂದ ಎಳೆತ ಸೆಳೆತದಿಂದ ನಮ್ಮ ನರನಾಡಿಗಳು ಆಕ್ಟಿವ್ ಆಗುತ್ತೆ, ರಕ್ತ ಪರಿಚಲನೆ ಆಗುತ್ತೆ, ಪ್ರಾಣ ಶಕ್ತಿಯಲ್ಲಿ ಆಕ್ಸಿಜನ್ ಸಪ್ಲೈ ಆಗುತ್ತೆ. ಮೇನ್ ಬೇಕಾಗಿರೋದನ್ನ ಕೈ ಜೋಡಿಸಿ ಮೇಲೆ ತಿಳಿರಿ. ಈ ವೃಕ್ಷಾಸನ ಮಾಡೋದ್ರಿಂದ ನಮ್ಮ ಇಡೀ ಶರೀರದ ಸಮತೋಲನವನ್ನು ಕಾಯ್ದುಕೊಳ್ಬೋದು. ಈಗ ಇನ್ನೊಂದು ಕಾಲು ಮಾಡೋಣ. ಜಾಸ್ತಿ ಹೊತ್ತು ನಿಲ್ಲಕ್ಕೆ ನಿಮಗೆ ಹೋಗ್ತಾ ಇಲ್ಲ. ಈಗ ಇನ್ನೊಂದು ಕಾಲು ಜೊತೆಯಲ್ಲೇ ಮಾಡೋಣ. ಅವಾಗ ಪಾದ ಒತ್ತಿ ನಿಂತ್ಕೊಳ್ಳಿ, ಒಂದ್ ಸೆಕೆಂಡ್ ಉಸಿರಾಟ ಮಾಡಿ. ದಿನ ನೀವು ಹಿಂಗೆ ನಿಂತ್ಕೊಳಕ್ಕಾಗಿಲ್ಲ ಅಂದ್ರೆ ಗೋಡೆಗೆ ಹೋದ್ರೆ ಇದು ಮಾಡ್ಬೋದು. ವಾಪಸ್ ವೃಕ್ಷಾಸನದಿಂದ ತುಂಬಾ ತುಂಬಾ ಪ್ರಯೋಜನಗಳಿದೆ. ಅದು ಎಡಗೈ ಹಸ್ತ ನೇರ ಮಾಡಿ, ನೇರ ಮಾಡಿ, ಟೈಟ್ ಮಾಡಿ. ಉಸಿರು ತಗೊಂಡ ಮೇಲೆ ಉಸಿರು ಬಿಡ್ತಾ ಪಾದ ಕಿಳಿಸೋಣ. ಇನ್ನೊಂದು ಕಡೆ, ಆ ಕಡೆ ಮಾಡೋಣ. ಈಗ ಬಲಗೈ ಮೇಲ್ ಬರುತ್ತೆ, ಎಡಪಾದನ ಇಟ್ಕೊಂತೀವಿ. ಮಾಡೋಂಥ ಬದ್ಧ ಕೋನಾಸನ ಅಥವಾ ಭದ್ರಾಸನ. ಅದ್ರಲ್ಲಿ ಹೆಸರೇ ಹೇಳ್ದಂಗೆ ಭದ್ರ ಆಗತ್ತೆ ನಮ್ಮ ಬೆನ್ನಿನ ಪಾರ್ಟ್. ಜೊತೆಗೆ ಹೊರಗಡೆ ಜಂಕ್ ಫುಡ್ ಅನ್ನು ಅವಾಯ್ಡ್ ಮಾಡೋದು. ನೋಡಿ ಮಕ್ಕಳೇ, ಈ ಜಂಕ್ ಫುಡ್ ಅನ್ನ ಬಲ ಮಂಡಿ ಪಕ್ಕ, ಎಡಗಾಲು ಒಂದು ಮಂಡಿ ಪಕ್ಕ. ನೀವು ಅಕ್ಕ ರಿವರ್ಸ್ ಮಾಡ್ತಾ ಇದ್ದೀರಾ, ನೀವೆಲ್ಲ ಮಾಡಿ. ಅಕ್ಕ ಯಾಕೆ ಮಾಡ್ತಾ ಇದ್ದಾರೆ ಆ ಕಾಲದಲ್ಲಿ ನಾವು ಬಲಗಾಲು ತೆಗೆದಾಳೆ. ಬಲಗೈಯಿಂದ ಒತ್ತಿ ಒತ್ತಿ, ಬಲ ಎಡ ಮೊಣಕಾಲನ್ನು ಒತ್ತಿ. ಆ ಕಡೆ ನೋಡಿ, ಸುಮ್ಮನೆ ನೋಡೋದು ಮಾಡ್ತಾ ಇದ್ದಾರಲ್ವಾ? ನಿಮ್ಮ ಸಾರ್ ಕೂಡ ನಿಮ್ಮ ಜೊತೆಲಿ ಬರ್ತಾ ಇದ್ದಾರೆ, ನಿಮ್ಮ ಮನೆಯಲ್ಲಿ ನೋಡಿ. ಉಸಿರು ತಗೊಂಡು ಮೇಲೆ ಉಸಿರು ಬಿಡ್ತಾ ಕಾಲು ಕೆಳಗಡೆ. ಇನ್ನೊಂದು ಕಾಲ ಇನ್ನೊಂದು ಕಾಲ. ಬಲ ಮಂಡಿಯನ್ನು ಕಾಲು ಕೆಳಗಡೆ. ಉಸಿರು ತಗೊಂಡ ಮೇಲೆ ಉಸಿರು ಬಿಡ್ತಾ ವಾಪಸ್. ಇದನ್ನ ಬಟ್ಟೆಯೊಳಗೆ ಮರ್ದನ ಮಾಡ್ತಾ ಇದೀವಿ. ಬಟ್ಟೆ ಮಳೆ ಬಂತು ಅಂತ ಬಲಗಾಲಲ್ಲಿ ಹಾಕ್ತಾ ಹೋಗ್ತಾರೆ. ಒಳಗಿಂದ ನೋಡೋಣ, ಎಡಗೈ ಮುಂದೆ ಬರಬೇಕು. 5 ಬಾರಿ ಮಾಡೋಣ. ಬಲದಿಂದ ಎಡಕ್ಕೆ, ಬಲದಿಂದ ಬಲದಿಂದ ಎಡಕ್ಕೆ, ಎಡದಿಂದ ಬಲಕ್ಕೆ. ಎಡ ಪೂರಕ, ಬಲ ಬಲ ಪೂರಕ, ಎಡ ಪೂರಕ, ಎಡ ಪೂರಕ, ಬಲ ಪೂರಕ.
ನಮಗೊಂಚೂರು ಇಟ್ಕೊಂಡು ಸಮಾಜಕ್ಕೆ ಪೂರ್ತಿ ಕೊಡೋಣ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇಲ್ಲಿ ಬಂದು ನಮಗೆ ಯೋಗಾಸನಗಳನ್ನು ಹೇಳ್ಕೊಟ್ಟಿದ್ದಾರೆ.